ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಮಿತ್ರಾಯ ಪತಯೇ ನಮಃ.
ಕಾಣಲ್ಲ ಇಲ್ಲ ಅವರು. ಸ್ವಲ್ಪ ಬಿಡ್ದೆ ಬರ್ತೀನಿ. ಓಕೆ ಬಿಟ್ರೆ.
ಓಂ ಕೃಷ್ಣಾಯ ರಾವಣೇ ಮನ್ನಾಯ ಗಾತಂ ಯಜ್ಞಾಯ ಗಾತಂ ಯಜ್ಞಪತಯೇ ದೇವೇಃ ಸ್ವಸ್ತಿರಸ್ತನಃ ಚತುರ್ಮಾನುಷಭ್ಯಃ ಪೂರ್ವಂತಿಕಾ ಸುವೇಶ್ವರಂ ಚಂದ್ರ.
ಓ.
ಎಲ್ಲೂ ಕೂಡ ನಾವು ಒಂದು ದೇವಸ್ಥಾನ ಕಾಣಲ್ಲ. ಆದ್ರೆ ಅವನ ಶಿಷ್ಯ ಆಂಜನೇಯ ಸ್ವಾಮಿ ಪ್ರತಿ ಗಲ್ಗಲ್ಲಲ್ಲೂ ಕೂಡ ಆ ದೇವಸ್ಥಾನ ಇರುತ್ತೆ. ಅಂದ್ರೆ ಗುರುವಿಗೆ ಒಂದು ಏನು ಕೊಡಬೇಕು ಆ ಒಂದು ಭಕ್ತಿಯಿಂದ ಇವತ್ತು ಆಂಜನೇಯ ಸ್ವಾಮಿಗೆ ನಾವು ಪೂಜೆ ಮಾಡ್ತಾ ಇದ್ದೀವಿ. ರಾ- ಸಂಜೀವಿನಿ ಮಹಾರಾಜ ಆಂಜನೇಯ ಸ್ವಾಮಿ ಬೇಗ ಶಿವರಾಜ್ ಕುಮಾರ್ ಅವರು ಗುಣಮುಖರಾಗಿ ಬರಲಿ ಅಂತ ಇವತ್ತು ಆ- ಆ ಸ್ವಾಮಿಯಲ್ಲಿ ನಾವು ಸಮಸ್ತ ಕನ್ನಡಿಗರ ಪರವಾಗಿ ಇವತ್ತು ಪೂಜೆ ಮಾಡಿಸಿದ್ದೀವಿ.
ಓ ಓ ಓ. ಇಲ್ಲೇ ಚಟ್ನಿ ಆದಂಗೆ ಆಗ್ಬಿಡ್ತು.
ಕೂಡಲೇ ಅವರು ನಗು ನಗುತ್ತಾ ಮತ್ತೆ ಕರ್ನಾಟಕಕ್ಕೆ ಬರಲಿ, ಅವರ ಸೇವೆ ಅಗಾಧವಾಗಲಿ, ಅವರ ಎಲ್ಲಾ ತರದ ಇಚ್ಛಾಶಕ್ತಿ ಆಗ್ಲಿ ಅಂತೇಳಿ ಇವತ್ತು ನಾವು ಇವತ್ತು ಭಗವಂತನಲ್ಲಿ ಬೇಡ್ಕೊಂತ ಇವತ್ತು ಪೂಜೆ ಮಾಡ್ತೀವಿ.
ಏ, ನಮ್ದು ಸೂಪರ್ ಆಗಿದೆ. ತಡಿ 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 ತಡಿ. ನೋಡಿ, ಹಾಕೊಂಡು ನೋಡು.
ಮತ್ತೆ ಇಡಗಾಯಿ ಹೊಡೆಯೋದ್ರ ಮೂಲಕ ಪೂಜೆ ಮಾಡ್ತೀವಿ ಇವತ್ತು.
ಬರೋಣ.